ನವಲಗುಂದ ಕ್ಷೇತ್ರದಲ್ಲಿ ಚಕ್ಕಡಿ ರಸ್ತೆಗಳ ಹಗರಣ ನಡೆದಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ನವಲಗುಂದ ಪಾರಂಪರಿಕ ಗುಡ್ಡ ಅಗೆದು ಸುಮಾರು 3000ಕ್ಕೂ ಹೆಚ್ಚು ಟ್ರಿಪ್ ಮಣ್ಣನ್ನು ಟಿಪ್ಪರ್ಗಳ ಮೂಲಕ ಸಾಗಿಸಲಾಗಿದೆ ಎಂದು ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಆರೋಪಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗುಡ್ಡ ಅಗೆದದ್ದು ಕಾನೂನು ಬಾಹಿರಾಗಿದೆ ಮತ್ತು ಕಾಮಗಾರಿಯ ಪಾರದರ್ಶಕ ನಿಯಮಗಳನ್ನು ಪಾಲನೆ ಮಾಡದೆ ಚಕ್ಕಡಿ ರಸ್ತೆ ನಿರ್ಮಾಣ ಮಾಡಿದ್ದು ಸೂಕ್ತ ತನಿಖೆಗೆ ಸರ್ಕಾರ ಆದೇಶಿಸಬೇಕು ಎಂದರು. ಒಂದು ಕಾಮಗಾರಿ ಪ್ರಾರಂಭ ಮಾಡಬೇಕಾದರೆ ಯಾವುದಾದರೂ ಇಲಾಖೆಯಿಂದ ಹಣ ಬಿಡುಗಡೆ ಆಗಿರಬೇಕು, ಅದರ ಬಗ್ಗೆ ದಾಖಲೆ ಇರಬೇಕಲ್ಲವೇ? ಅದನ್ನು ಸಾರ್ವಜನಿಕವಾಗಿ ಹೇಳಲಿ. ನಾನು ರಾಜ್ಯದಲ್ಲಿ ಶಾಸಕ ಹಾಗೂ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಸ್ಥಳೀಯ ಶಾಸಕರಿಗೆ ತಮ್ಮ ಸ್ಥಾನದ ಬಗ್ಗೆ ಗೌರವ ಇದ್ದರೆ ಒಳ್ಳೆಯದು ಎಂದರು.
ಮತ್ತು ಇತಿಹಾಸದ ಪರಂಪರೆ ಇರ್ತಕ್ಕಂಥದ್ದು ಹಿಂದಿನಿಂದ ಕೂಡ ನವಲಗುಂದ ಗುಡ್ಡವನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಜನರ ಅಭಿಪ್ರಾಯ. ಇವತ್ತು ನವಲಗುಂದ ಇರ್ಬೋದು, ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ನವಲಗುಂದ ಗುಡ್ಡದ ಮನ್ನಾ ಯಾಕೆ ಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ತದೆ. ಮತ್ತು ಇವತ್ತು ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ, ಯಾವುದೇ ಒಂದು ಮಂಜೂರಾತಿ ಇಲ್ಲಾರ್ದೇ ಇವತ್ತು ಕಾಮಗಾರಿಯನ್ನು ಮಾಡ್ತಕ್ಕಂಥದ್ದು ಅಕ್ಷಮ ಅಪರಾಧ ಆಗುತ್ತೆ. ಯಾಕಂದರೆ ಶಾಸಕರು ಯಾರು ಬೇಕಾದಾರು ಆಗ್ಬೋದು ಮುಂದಿನ ದಿನಮಾನದಲ್ಲಿ. ಅಲ್ಲಿ ವ್ಯಕ್ತಿಗತವಾಗಿ ನಾವು ಮಾತನಾಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ವ್ಯಕ್ತಿ ಬದಲಾಗ್ಬೋದು, ಆ ಶಾಸಕ ಸ್ಥಾನ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲಿ ಕೂತ್ಕೊಂಡು ಆಡಳಿತ ನಡೆಸ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಒಂದು ಕಾನೂನಿನ ಅರಿವು ಕೂಡ ಇರಬೇಕಾಗುತ್ತೆ. ಮತ್ತು ನವಲಗುಂದದ ಸುಮಾರು 3000 ಟಿಪ್ಪರ್ ಮಣ್ಣುಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಳಸಿರ್ತಕ್ಕಂಥದ್ದು ಇದು ಅಕ್ಷಮ ಅಪರಾಧ ಆಗುತ್ತೆ, ಸಂಪೂರ್ಣ ಕಾನೂನಿನ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಮತ್ತು ಬಹಳ ವರ್ಷಗಳಿಂದ ಕೂಡ ಕ್ಷೇತ್ರದಲ್ಲಿ ಅನೇಕ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಅಭಿವೃದ್ಧಿ ನವಲಗುಂದದಲ್ಲಿ ಹಿಂದಿನ ಅನೇಕ ಸರ್ಕಾರ ಶಾಸಕರು ಮಾಡಿದ್ದಾರೆ. ಆದರೆ ಯಾರೂ ಕೂಡ ನವಲಗುಂದ ಗುಡ್ಡವನ್ನು ಮುಟ್ಲಿಕ್ಕೆ ಹೋಗಿರಲಿಲ್ಲ.
ಇವತ್ತು ನವಲಗುಂದ ಗುಡ್ಡಕ್ಕೆ ಯಾಕೆ ನಿಮಗೆ ಪ್ರೀತಿ ಜಾಸ್ತಿ ಅಂತ ಅನ್ನುವಂಥ ಪ್ರಶ್ನೆ ಕೇಳಬೇಕಾಗಿದೆ. ಒಂದು ಸಾಮಾನ್ಯ ಸಭೆಯಲ್ಲಿ ಅದನ್ನ ಇಟ್ಕೊಂಡಿದ್ದಾರೆ ಆ ವಿಷಯ ಕೂಡ. ಮತ್ತು ಇದಕ್ಕೇನು ಉತ್ತರ ಕೊಡ್ತಾರೆ? ಅಲ್ರಿ, ಯಾವುದು ಮಂಜೂರಿಲಾರ್ದ ತೆಗೆದು ಸಾಬೀತಾಯ್ತಲ್ಲ. ಈಗ ಸಾಮಾನ್ಯ ಸಭೆಯಲ್ಲಿ ತಾವು ಇಟ್ಟಿದ್ದೀರ ಅಂತಂದ್ರೆ ಇದೊಂದು ಅಪರಾಧನೇ ಅಲ್ಲ. ಮತ್ತು ಸಾಮಾನ್ಯ ಸಭೆಯಲ್ಲಿ ನೀವು ಇಟ್ಟು ಗಣಿಗಾರಿಕೆಯನ್ನ ಪರ್ಮಿಷನ್ ತಗೊಂಡು ಮಾಡಿದ್ರೆ ಅದು ತಪ್ಪೇ ಅನ್ನೋನು. ಪಾರದರ್ಶಕ ಕಾನೂನು ನವಲಗುಂದದಲ್ಲಿ ಉಲ್ಲಂಘನೆ ಆಗಿದೆ. ಪಾರಂಪರಿಕ ಗುಡ್ಡದ ಮಣ್ಣನ್ನು ಈಗಾಗಲೇ ಕಾನೂನು ಬಾಹಿರ ತೆಗೆದಿರ್ತಕ್ಕಂಥದ್ದು ಮತ್ತು ಅನೇಕ ಚಕಡಿ ರಸ್ತೆ ಹೆಸರಲ್ಲಿ ಕೂಡ ಇವತ್ತು ತಿರ್ಲಾಪುರ ಮತ್ತು ಬ್ಯಾಹಟ್ಟಿಯ ನೀರಾವರಿ ಇಲಾಖೆಯ ಮಣ್ಣನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಇವತ್ತು ಯಾವುದೇ ಒಬ್ಬ ಎಂಥ ದೊಡ್ಡ ವ್ಯಕ್ತಿ ಆದರೂ ಕೂಡ ದೇಶದಲ್ಲಿ ಒಂದು ಕಾನೂನು ಅಂತ ಇದೆ. ಈ ಕಾನೂನನ್ನು ಮೀರಿ ಯಾರು ಕೆಲಸ ಮಾಡ್ತಾರಪ್ಪ ಅಂದ್ರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಮತ್ತು ಕಾನೂನನ್ನು ಮತ್ತು ಸಂವಿಧಾನ ಸಂಪೂರ್ಣ ತಳ್ಳಿ ಮಾಡ್ತೀವಪ್ಪ ಅಂದ್ರೆ ಅದಕ್ಕೆ ನಮ್ಮ ವಿರೋಧ ಇದೆ. ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧ ವ್ಯಕ್ತಪಡಿಸ್ತೇವೆ, ಅದು ಪ್ರಶ್ನೆನೇ ಇಲ್ಲ. ಮತ್ತು ಬೇರೆ ರೈತರ ವಿಷಯಗಳು ಬಹಳ ಇದಾವೆ. ಅವನ್ನೆಲ್ಲ ಮರಿಮಾಚಲಿಕ್ಕೆ ಈ ರೀತಿ ಒಂದು ಚಕಡಿ ರಸ್ತೆ ಮಾಡಲಿಕ್ಕೆ ನಮ್ದು ಯಾರ್ದು ಅಭ್ಯಂತರ, ಕಾನೂನಾತ್ಮಕವಾಗಿ ಮಾಡಿ.